ಶುಕ್ರವಾರ ದಿನ ಲಲಿತಾ ಸಹಸ್ರನಾಮದ ನೂರ ಒಂದು ಸಹಸ್ರ ನಾಮಾವಳಿಯನ್ನು ಓದುವುದರಿಂದ ನಿಮ್ಮಲ್ಲಿಯ ಬದಲಾವಣೆಗಳು ತುಂಬ ಆಗುತ್ತವೆ. ಶ್ರೀ ಗೌರಿ ಅಷ್ಟೋತ್ತರ ಶತನಾಮಾವಳಿ. ಓಂ ಶಿವಾಯ ನಮಃ, ಓಂ ಶ್ರೀ ಮಹಾವಿದ್ಯಾಯ ನಮಃ, ಓಂ ಶ್ರೀ ಮನ್ಮುಕಟ ಮಂಡಿತಾಯ ನಮಃ, ಓಂ ಕಲ್ಯಾಣಾಯ ನಮಃ, ಓಂ ಕರುಣಾ ರಸಸಾಗರಾಯ ನಮಃ, ಓಂ ಕಮಲಾರಾಧ್ಯಾಯ ನಮಃ, ಕಲಿ ಪ್ರಭೃತಿ ಸಂಶಯ ನಮಃ, ಕಮಲಾಸನ ಸಂಸ್ಥಾಯ ನಮಃ, ಅಂಬಿಕಾಯ ನಮಃ, ಅನೇಕ ಸೌಭಾಗ್ಯದಾತ್ರೆ ನಮಃ, ಆನಂದ ವಿಗ್ರಹಾಯ ನಮಃ, ಓಂ ಈಶಣತ್ರಯ ನಿರ್ಮುಕ್ತಾಯ ನಮಃ, ಓಂ ಹೃತ್ಸರೋರು ವಾಸಿನ್ಯೇ ನಮಃ, ಓಂ ಆದ್ಯಂತರಹಿತಾಯ ನಮಃ, ಓಂ ಅನೇಕ ಕೋಟಿ ವಾ ಭಾಸ್ಕರ ವಲ್ಲಭಾಯ ನಮಃ, ಓಂ ಈಶ್ವರೋತ್ಸಂಗ ನಿಲಯಾಯ ನಮಃ, ಇತಿ ಬಾಧಾ ವಿನಾಶಿನ್ಯೇ ನಮಃ, ಓಂ ಇಂದಿರಾರತಿ ಸಂಶಯಾಯ ನಮಃ, ಓಂ ಈಶ್ವರಾರ್ಧ ಶರೀರಿಣ್ಯಾಯ ನಮಃ, ಓಂ ಲಕ್ಷಾರ್ಥರೂಪಾಯ ನಮಃ, ಓಂ ಲಕ್ಷ್ಮೀಶ ಬ್ರಹ್ಮೇಶಾಮರ ಪೂಜಿತಾಯ ನಮಃ, ಉತ್ಪತ್ತ್ಯಾದಿ ವಿನಿರ್ಮುಕ್ತಾಯ ನಮಃ, ವಿದ್ಯಾಪ್ರತಿ ಪ್ರಾಧಾನ್ಯ ನಮಃ, ಓಂ ಊರ್ಧ್ವಲೋಕ ಪ್ರದಾತ್ರೆ ನಮಃ. ಓಂ ಹಾನಿವೃದ್ಧಿ ವಿವರ್ಜಿತಾಯ ನಮಃ, ಸರ್ವೇಶ್ವರಂ ಸರ್ವಲಭ್ಯಾಯ ನಮಃ, ಗುರುಮೂರ್ತಿ ಸ್ವರೂಪಿಣಿ ಸಮಸ್ತ ಪ್ರಾಣಿಲ ನಮಃ, ಓಂ ಸರ್ವ ಸ ಲೋಕಸುಂದರಾಯ ನಮಃ, ಕಾಮಾಕ್ಷಾಯ ನಮಃ, ಕಾಮದಾತ್ರಾಯ ನಮಃ, ಕಾಮೇಶಾಂಕ ನಿವಾಸಿನ್ಯೇ ನಮಃ, ಹರಾರ್ಧ ದೇಹಾಯ ನಮಃ, ಕಲ್ಲಾರಭೂಷಿತಾಯ ನಮಃ, ಹರಿಲೋಚನಾಯ ನಮಃ, ಲಲಿತಾಯ ನಮಃ, ಲಾಕಿನಿ ಸೇವಾಯ ನಮಃ, ಲಬ್ಧೇಶ್ವರ ಪ್ರವರ್ತಿನಿ ನಮಃ, ಓಂ ಹ್ರೀಂಕಾರ ಪದ್ಮನಿಲಯ ನಮಃ, ಹ್ರೀಂಕಾರ ವರ್ಣವಕಸ್ತಭಾಯ ನಮಃ, ಸಮಸ್ತ ಲೋಕಜನನ್ಯ ನಮಃ, ಸರ್ವಭೂತೇಶ್ವರಾಯ ಕರೀಂದ್ರರೂಢ ಸಂಶಯಾಯ ನಮಃ, ಕಮಲೇಶ ಸಹೋದರಂ ಲಕ್ಷಕುಶಾಂಬಾಯ ನಮಃ, ಓಂ ಹ್ರೀಂಕಾರ ಬಿಂದು ಲಕ್ಷತಾಮ ಏಕಾಕ್ಷರಮ ಏಕರೂಪಾಯ ನಮಃ, ಐಶ್ವರ್ಯ ಓಂ ಓಂ ಕಾರಣವದರ್ಮ ಅವದರಾತ್ರಿ ತ್ರಿಪುರಾಯ ಓಂ ಗಾಯತ್ರ್ಯಾಂ ಗಿರಿಜಾ ಕನ್ಯಾಯ ನಮಃ, ಗೂಢಾರ್ಥ ಬೋಧಿನ್ಯಂ ಚಂದ್ರಶೇಖರಾರ್ಧಂ ಚೂಡಾಮಣಿ ವಿಭೂಷಿತಾಯ ನಮಃ, ಜಾಜಿ ಚಂಪಕ ಪುನ್ನಾಗಿ ಕೇತಕ ಕುಸುಮಾರ್ಜಿತಾಯ ನಮಃ, ತನುಮಧ್ಯಾಯ ನಮಃ, ದಾನವೇಂದ್ರ ಸಮೃದ್ಧಾಯ ದೀನರಕ್ಷಿಣಿ ಸ್ವಧರ್ಮ ಸಂಶಯನ ಓಂ ಧನದಾನ ನಾರಾಯಣ ನಾಮರೂಪವಿವರ್ಜಿತಂ ಅಪರಾಜಿತಾಯ ಪರಮಾನಂದ ರೂಪಾಯ ಪರಮಾನಂದದಾಯ ಪಾಶಾಂಕುಶ ಭಯ ವರವಿಲಸತ್ಕರ ಪಲ್ಲವಾಯ ಪುರಾಣ ಪುರುಷ ಸೇವಾಯ ನಮಃ, ಪುಷ್ಪಮಾಲಾ ವಿರಾಜಿತ ಫಣೀಂದ್ರರತ್ನ ಶೋಭಾಡೆ ನಮಃ, ಬದರಿವರ್ಣವಾಸಿನಿ ಬಾಲಾಯ ನಮಃ, ವಿಕ್ರಮ ಸಂಮೃಷ್ಟಂ ಬಿಂಬೋಷ್ಟೇ ನಮಃ, ಬಿಲ್ವಪೂಜಿತಾಂ ಬಿಂದುಚಕ್ರೈಕ ನಮಃ, ಓಂ ಭವಾರಣ್ಯದ ದವಾನಲಾಯ ನಮಃ, ಭವ ಭವಾನ್ಯೇ ನಮಃ, ಓಂ ಭವ ಭವರೋಗ್ಯ ಓಂ ಭವರೋಗ್ಯ ನಮಃ, ಭವದೇಹರ್ಧಧಾರಣ್ಯ ನಮಃ, ಭಕ್ತ ಸೇ ಸೇವಾಯ ನಮಃ, ಭಕ್ತಗಣ್ಯಾಯ ನಮಃ, ಭಾಗ್ಯವೃದ್ಧಿಪ್ರದಾಯ ನಮಃ, ಭೂತಿದಾತ್ರೆ ನಮಃ, ಭೈರವಾದಿ ಸಮೃದ್ಧೆ ನಮಃ, ಓಂ ಶ್ರೀ ಮಹೇಶ್ವರಂ ಸರ್ವಷ್ಟಾನ ಶ್ರೀ ಮಹಾದೇವಾಯ ನಮಃ, ಓಂ ತ್ರಿಪುರಾ ಸೌಂದರ್ಯಾಯ ನಮಃ, ಮುಕ್ತಿದಾತ್ರೆ ರಾಜರಾಜೇಶ್ವರ ಓಂ ವಿದ್ಯಾಪ್ರದಾಯ ಭಾವರೂಪಾಯ ವಿಶ್ವಮೋಹಿನ್ಯಾಯ ಶಂಕರಾಯ ನಮಃ, ಶತ್ರು ಸಮೃದ್ಧಾಯ ನಮಃ, ತ್ರಿಪುರಾಯ ತ್ರಿಪುರೇಶಂ ಶ್ರೀ ಶಾರದಾ ಸಂಸ್ಥೆ ಓ ಶ್ರೀ ಓಂ ಮದ್ ಮತ್ಸಿಂಹಾಸನೇಶ್ವರಾಯ ನಮಃ. ಶ್ರೀ ಮನ್ಮುನೀಂದ್ರ ಸಂಶಯ ನಮಃ. ಓಂ ಮನ್ಮರ ನಾಯಕಾಯ ನಮಃ. ಶ್ರೀ ರಾಜ ರಾಜೇಶ್ವರಂ ಶ್ರೀ ಸ್ವರ್ಣಗೌರಂ ಶ್ರೀ ಗೌರಿ ಅಷ್ಟೋತ್ತರ ಶತನಾಮ ಸಂಪೂರ್ಣ. ಇದನ್ನು ನೋಡಿ ನಾವು ಸಲೀಸಾಗಿ ಹೇಳ್ತೀವಿ. ನವರತ್ನ ಮಾಲ್ಯ ಮೇತತ್ರ ಚಿತಂ ಮಾತಂಗ ಕನ್ಯಾಕಾಭರಣಂ ಯಳಪಡ್ತಿ ಭಕ್ತಿಯುಕ್ತ ಸಂಭವಿದ ವೇದಾಗೀಶ್ವರಿ ಸಾಕ್ಷಾತ್ ಇತಿ ಶ್ರೀ ಭಗವತ್ಪಾದ ಶ್ರೀ ಶ್ರೀ ಶ್ಯಾಮಲ ನವರತ್ನ ಮಾಲಿಕಾ ಸ್ತೋತ್ರಂ ಸಂಪೂರ್ಣ. ನಾವು ದಿನ ಬೆಳಗ್ಗೆ ಬೇರೆ ಬೇರೆ ಯೂಟ್ಯೂಬ್ ನೋಡಿಕೊಂಡು ನಾವು ಹಾಡುಗಳನ್ನು ಕೇಳ್ತಾ ಇರ್ತೀವಿ. ಹಾಗೆಯೇ ನಾವು ಈಗ ಹೇಳಿರೋ ಸ ಲಲಿತಾ ಸಹಸ್ರನಾಮನ ನೀವು ಆರಾಮಾಗಿ ಹಾಕ್ಕೊಂಡು ಕೇಳ್ಬೋದು. ಏನಂದರೆ ಇದು ಹಳಗನ್ನಡದಲ್ಲಿ ಇರೋದ್ರಿಂದ ನಾವು ಸ್ಪೀಡಾಗಿ ಏನಂದರೆ ಓದೋದು ಪ್ರಾಕ್ಟೀಸ್ ಆಯಿತು, ಓದ್ತಾ ಇರ್ತೀವಿ ಅಂತ. ಆಮೇಲೆ ಅಲ್ಲ ಹಳಗನ್ನಡ ಓದಿರೋದ್ರಿಂದ ಸರಾಗವಾಗಿ ಹೇಳ್ತೀವಿ. ಅದೇ ಅದೇ ಥರ ಏನು ಅಂತಂದರೆ ಅದನ್ನು ಆರಾಮಾಗಿ ಓದ್ಬೋದು. ನನ್ನ ಯೂಟ್ಯೂಬ್ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Savitri Inamati, ಕವಿತ್ರಿ, ಧಾರವಾಡ.